ನಾನು ವಿಶೇಷವಾಗಿ ತೀರ್ಮಾನ ತಗೊಳ್ಳಿಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ವಿಶೇಷವಾಗಿ ಅಭಿನಂದಿಸ್ತೇನೆ, ವಿಶೇಷವಾಗಿ ಅಭಿನಂದಿಸ್ತೇನೆ. ಹಾಗಾಗಿ ಬಂಧುಗಳೇ, ಹಾಗಾಗಿ ಬಂಧುಗಳೇ, ಈ ಹೋರಾಟ ಈ ಹೋರಾಟ ಬೇರೆ ಸ್ವರೂಪವನ್ನು ಪಡ್ಕೊಳ್ಳುತ್ತೆ ಅನ್ನುವ ಎಚ್ಚರಿಕೆ ನಾನು ನಿನ್ನೆ ಮಾಧ್ಯಮಗಳ ಮುಖಾಂತರ ಸಂದೇಶವನ್ನ ಯಾರಿಗೆ ಮುಟ್ಟಿಸ್ಬೇಕಾಗಿತ್ತೋ ಅವರಿಗೆ ಮುಟ್ಟಿಸಿದ್ದೆ. ಹಾಗಾಗಿ ನಾನು ಇವತ್ತು ಸಹ ಇವತ್ತು ಸಹ ಮಾಧ್ಯಮಗಳ ಜೊತೆಯಲ್ಲಿ ಬೆಳಗ್ಗೆ ಮಾತಾಡುವಾಗ ಒಂದು ಮಾತು ಹೇಳಿದ್ದೆ, ಮರುಪರೀಕ್ಷೆಗೆ ಅವಕಾಶ ಕೊಡದೆ ಹೋದ್ರೆ ಅವಕಾಶ ಕೊಡದೆ ಹೋದ್ರೆ ನಿಮ್ಮ ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ ಅದನ್ನ ಕೆಲಸ ಮಾಡಕ್ಕೆ ಬಿಡಲ್ಲ, ಕೆಲಸ ಮಾಡಕ್ಕೆ ಬಿಡಲ್ಲ. ನಮ್ಮ ಕರವೇ ಕಾರ್ಯಕರ್ತರು ಅದ್ರ ಒಳಗಡೆ ಇರ್ತಾರೆ ಅನ್ನೋ ಮಾತನ್ನ ನಾನು ಬೆಳಗ್ಗೆ ಮಾಧ್ಯಮದವರ ಜೊತೆಯಲ್ಲಿ ಮಾತಾಡುವಾಗ ಅನೇಕ ವಿಚಾರಗಳನ್ನು ಪ್ರಸ್ತಾವನೆ ಮಾಡಿದ್ದೆ. ಅದಕ್ಕಾಗಿ ತಕ್ಷಣ ಈಗ ಬಂದ ಸಂದೇಶ ನಿಮ್ಮ ಮರುಪರೀಕ್ಷೆಗೆ ಒಳ್ಳೆಯ ಅವಕಾಶ ಆಗಿದೆ. ಹಾಗಾಗಿ ತಾವು ಒಂದು ಸ್ವಲ್ಪ ಹೊತ್ತು ತಾವು ಸ್ವಲ್ಪ ಹೊತ್ತು ಶಾಂತ ರೀತಿಯಿಂದ ಕುತ್ಕೊಂಡ್ರೆ ಈ ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡಂತ ಅನೇಕರು ಗೆಳೆಯರಿದ್ದಾರೆ. ಅವರೆಲ್ಲ ಒಂದೊಂದು ಎರಡೆರಡು ನಿಮಿಷ ಮಾತಾಡ್ತಾರೆ, ಎರಡೆರಡು ನಿಮಿಷ ಮಾತಾಡ್ತಾರೆ. ಪ್ರತಿಭಟನೆ ಇದು ಒಂದು ದಿನದಲ್ಲ, ಒಂದು ದಿನದ ಪ್ರತಿಭಟನೆ ಅಲ್ಲ. ಈ ಪ್ರತಿಭಟನೆಯನ್ನು ನಾವು ನಮಗೆ ನ್ಯಾಯ ಸಿಗದೆ ಹೋಗಿದ್ರೆ ಭಾರಿ ಗಂಭೀರವಾಗಿ ತಗೊಂಡು ಹೋಗ್ಬೇಕು ಅಂತೇಳಿ ಅನ್ಕೊಂಡಿದ್ದು. ಹಾಗಾಗಿ ನಿಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ ಅನ್ನುವಾಗ ಸರ್ಕಾರದ ತೀರ್ಮಾನವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಬಲಿಸುತ್ತೆ. ಇಲ್ಲಿ ಮಾತಾಡುವಾಗಲೂ ಅಷ್ಟೇ, ಮಾತಾಡುವಂತ ಯಾವುದೇ ಮುಖಂಡರು ಮಾತಾಡುವಾಗಲೂ ಅಷ್ಟೇ, ಗೊಂದಲದ ಹೇಳಿಕೆಯನ್ನು ಯಾರೂ ಕೊಡಬೇಡಿ, ಗೊಂದಲದ ಹೇಳಿಕೆಯನ್ನು ಕೊಡಬೇಡಿ. ನಿಮ್ಮ ಮಾತು ಬಹಳ ಗಂಭೀರವಾಗಿರಬೇಕು. ಇಂಥದೊಂದು ಸಭೆಯನ್ನ ಸಭೆಯಲ್ಲಿ ಮಾತಾಡುವಾಗ ಸಭೆಯ ವೇದಿಕೆಯಲ್ಲಿ ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಿಮ್ಮಷ್ಟೇ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರಿದ್ದಾರೆ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಗಂಭೀರವಾಗಿ ಎರಡೆರಡು ನಿಮಿಷ ಮಾತಾಡಿ, ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಡೋಣ. ಆದರೆ ಅವ್ರ ಮಾತು ದಿಕ್ಕು ತಪ್ಪಾರ್ದು, ಯಾವುದೇ ಕಾರಣಕ್ಕೂ ದಿಕ್ಕು ತಪ್ಪಾರ್ದು. ಯಾಕಂದ್ರೆ ಕುಂತು ಮಲಗಬೇಕು ಅಂತ ಹೇಳ್ತಾರೆ, ನಿಂತು ಮಲಗಕ್ಕೆ ಹಾಗಲ್ಲ, ಕುಂತೇ ಮಲಗಬೇಕು. ಹಾಗಾಗಿ ಇವತ್ತು ಸಾಂಕೇತಿಕವಾದಂತ ಪ್ರತಿಭಟನೆಗೆ ನಾವು ಕರೆ ಕೊಟ್ಟಿದ್ದು, ಸಾಂಕೇತಿಕವಾದ ಪ್ರತಿಭಟನೆ ಅಂತ ಹೇಳಿ. ಈಗ ಈ ಪ್ರತಿಭಟನೆ ಸಭೆಯಲ್ಲಿ ಬಂದಂತ ಅತಿಥಿಗಳು ಎರಡೇ ನಿಮಿಷ ಮಾತಾಡ್ತಾರೆ. ತಾವು ಗಂಭೀರವಾಗಿ ಕೂತ್ಕೊಳ್ಳಿ, ಗಂಭೀರವಾಗಿ ಮಾಧ್ಯಮದ ಗೆಳೆಯರ ಮುಂದೆ ನೀವು ಶ್ರೀಸಾಮಾನ್ಯ ಯಾವುದೋ ಹೋರಾಟಗಾರರು ಮತ್ತೆ ಕಾರ್ಯಕರ್ತರು ಅಂತ ಹೇಳಿ ಭಾವಿಸ್ಕೊಂಡಿಲ್ಲ ನಾವು. ನೀವೆಲ್ಲ ನಮ್ಮ ನಾಡಿನ ಮುಂದಿನ ದಿನಗಳಲ್ಲಿ ನಮ್ಮ ನಾಡಿನ ಕರ್ನಾಟಕವನ್ನು ಸಮೃದ್ಧವಾಗಿ ಕಟ್ಟುವಂತ ಆ ಶಕ್ತಿಯ ತಾಕತ್ತು ನಿಮಗಿದೆ ಅಂತ ಹೇಳಿ ಭಾವಿಸ್ಕೊಂಡವ್ರು ನಾವು. ಯಾಕೆಂದ್ರೆ ಕೆ ಎಸ್ ಎಸ್ ಎಕ್ಸಾಮ್ ಬರೆದ ಮೇಲೆ ಒಳ್ಳೆ ಕರ್ನಾಟಕ ಕರ್ನಾಟಕ ಆಡಳಿತ ಸೇವಾ ಅಧಿಕಾರಿಗಳಾಗಿ ಕೆಲಸ ಮಾಡುವ ನಿಮಗೆ ಭಾರಿ ದೊಡ್ಡ ಜವಾಬ್ದಾರಿ ಇರುತ್ತೆ. ಹಾಗಾಗಿ ತಾವು ಇದನ್ನು ಲಘುವಾಗಿ ತಗೋಬೇಡಿ, ಗಂಭೀರವಾಗಿ ನಡ್ಕೊಳ್ಳಿ, ಗಂಭೀರವಾಗಿ ಕುತ್ಕೊಳ್ಳಿ. ನಮ್ಮ ವೇದಿಕೆಯಲ್ಲಿರುವಂತ ಬಂದಂತ ಸ್ನೇಹಿತರು ಎರಡೆರಡು ನಿಮಿಷ ಮಾತಾಡ್ತಾರೆ, ಅವರ ಮಾತುಗಳನ್ನು ಆಲಿಸಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಮನವಿ.